ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪ್ರಾಪಂಚಿಕ ಮನುಷ್ಯನ ಸ್ಥಿತಿಯು ಹೇಗೆ ಇರುತ್ತದೆ? ಎಲ್ಲ ಸತ್ಪುರುಷರು ಭವರೋಗದ ಮೇಲೆ ನಿಶ್ಚಿತವಾದ ಔಷಧ ಹೇಳಿರುತ್ತಾರೆ. ಎಲ್ಲ ಸತ್ಪುರುಷರು ತಮ್ಮ ತಮ್ಮ ಸ್ಥಾನದಲ್ಲಿ ಶ್ರೇಷ್ಠರೇ ಇರುತ್ತಾರೆ. ಆದರೆ ಅವರೆಲ್ಲರಲ್ಲಿ ಸಮರ್ಥರು ತಮ್ಮ ಸ್ಥಾನವನ್ನು ಬಿಡದೆ ವಿಷಯೀ ಜನರ ಚಿತ್ತವು ಎಲ್ಲಿ ತೊಡಗಿರುತ್ತದೆ ಎಂಬುದನ್ನು ತಿಳಿದುಕೊಂಡು ಆಮೇಲೆ ರೋಗಕ್ಕೆ ಉಪಚಾರ ಮಾಡುವರು. ನಮ್ಮ ಮುಖ್ಯ ರೋಗವೆಂದರೆ ನಮ್ಮ ಸಂಸಾರವು ದುಃಖಮಯವಾಗಿದ್ದು ಅದು ಸುಖ ಸ್ವರೂಪದ್ದು ಎನಿಸುವುದಾಗಿರುತ್ತದೆ. ರೋಗ ತಿಳಿಯಿತೇನೋ ನಿಜ, ಆದರೆ ಔಷಧ ತೆಗೆದುಕೊಳ್ಳದಿದ್ದರೆ ಅದು ಹೇಗೆ ತಾನೇ ದೂರವಾದೀತು? ರೋಗ ಎಂತಹುದು ಇರುತ್ತದೆಯೋ ಔಷಧ ಅಂತಹದ್ದೇ ತೆಗೆದುಕೊಳ್ಳಬೇಕು. ಅಜೀರ್ಣದಿಂದ ಹೊಟ್ಟೆ ನೋಯುತ್ತಿದ್ದರೆ ಹಸಿವಿನಿಂದ ನೋಯುತ್ತಿದೆ ಎಂದು ತಿಳಿದು ಮತ್ತಷ್ಟು ತಿನ್ನತೊಡಗಿದರೆ ಹೇಗೆ ನಡೆಯುತ್ತದೆ? ಸಂಸಾರವು ಯಾರಿಗೆ ದುಃಖ ಸ್ವರೂಪವಾಗಿರುತ್ತದೆಯೋ ಅವರಿಗೆ ಪಾರಮಾರ್ಥಿಕ ಮಾರ್ಗದ ಉಪಯೋಗವಾಗುತ್ತದೆ. ಒಬ್ಬ ಮದ್ಯ ಸೇವನೆ ಮಾಡುವ ಮನುಷ್ಯನು ಅದಕ್ಕಾಗಿ ತನ್ನ ಸರ್ವಸ್ವವನ್ನು ಕಳೆದುಕೊಳ್ಳುತ್ತಾನೆ. ಮದ್ಯದ ಅಮಲು ಇಳಿದಾಗ ಅವನು ಶುದ್ಧಿಯ ಮೇಲೆ ಬರುತ್ತಾನೆ ಹಾಗೂ ಅವನಿಗೆ ಆಗ ತನ್ನ ಹೆಂಡತಿ ಮಕ್ಕಳ ಚಿಂತೆಯಾಗುತ್ತದೆ. ತನ್ನ ಪ್ರಪಂಚವು ಸರಿಯಾಗಬೇಕೆಂದು ಅವನಿಗೆ ಅನ್ನಿಸುತ್ತದೆ. ಆದರೆ ಅವನ ಬುದ್ಧಿಗೆ ಸರಿಯಾದ ಮಾರ್ಗವು ಹೊಳೆಯುವುದಿಲ್ಲ. ಆಗ ಮತ್ತೆ ಅವನು ಬಹಳಷ್ಟು ಮದ್ಯಪಾನ ಮಾಡಿ ಅದರಲ್ಲಿ ತನ್ನನ್ನು ತಾನು ಮರೆತು ಬಿಡುತ್ತಾನೆ. ಈ ರೀತಿಯಾಗಿ ಅವನು ಅದರಲ್ಲಿಯೇ ತನ್ನ ನಾಶ ಮಾಡಿಕೊಳ್ಳುತ್ತಾನೆ. ಪ್ರಾಪಂಚಿಕ ಮನುಷ್ಯರ ಸ್ಥಿತಿಯೂ ಕೂಡ ಹೀಗೆಯೇ ಇರುತ್ತದೆ. ಮೊದಮೊದಲು ಪ್ರಪಂಚವು ಸುಖಮಯವೆನಿಸುತ್ತದೆ. ಮನುಷ್ಯನು ಅದರಲ್ಲಿ ರಮಿಸುತ್ತಾನೆ. ಮುಂದೆ ಕೆಲ ದಿನಗಳಾದ ಮೇಲೆ ಅವನು ದಣಿಯುತ್ತಾನೆ. ಅವನ ಉತ್ಸಾಹವು ಕಡಿಮೆಯಾಗುತ್ತದೆ ಹಾಗೂ ಇನ್ನು ತನ್ನ ಕೈಯಿಂದ ಪರಮಾರ್ಥ ಆಗಲು ಸಾಧ್ಯವಿಲ್ಲವೆಂದು ಅವನಿಗೆ ಅನಿಸುತ್ತದೆ. ಆಮೇಲೆ ಅವನು ಮತ್ತಷ್ಟು ಜೋರಾಗಿ ಪ್ರಪಂಚ ಮಾಡತೊಡಗುತ್ತಾನೆ. ಕೊನೆಗೆ ಅತ್ಯಂತ ಹೀನ ಅವಸ್ಥೆಯಲ್ಲಿ ಸತ್ತು ಹೋಗುತ್ತಾನೆ. ಯಾರು ಜಗತ್ತಿನ ಘಾತ ಮಾಡುತ್ತಾರೋ ಅವರು ಒಂದು ದೃಷ್ಟಿಯಲ್ಲಿ ಅಷ್ಟೇನು ಕೆಟ್ಟವರಲ್ಲ. ಏಕೆಂದರೆ ಜಗತ್ತು ತನ್ನನ್ನು ತಾನು ಸಂರಕ್ಷಿಸಿಕೊಳ್ಳುವುದು. ಯಾರು ತಮ್ಮ ಘಾತವನ್ನು ತಾವೇ ಮಾಡಿಕೊಳ್ಳುತ್ತಾರೋ ಅವರನ್ನು ಯಾರು ತಾನೇ ಸಂರಕ್ಷಿಸುವರು? ಅಂಥವರು ಅತ್ಯಂತ ಹೀನರೆಂದು ತಿಳಿಯಬೇಕು. ಕೇವಲ ಪ್ರಾಪಂಚಿಕರು ಇಂತಹ ಆತ್ಮಘಾತಕಿಯಾಗಿರುತ್ತಾರೆ.
ವಿಷಯಗಳು ಅಸತ್ಯವೆಂದು ತಿಳಿದು ಅದರಲ್ಲಿಯೇ ಸುಖವೆಂದು ಭಾವಿಸುತ್ತಾರೆ. ಭಗವಂತನು ಮಾಡಿದ್ದೆಲ್ಲ ತನ್ನ ಸುಖಕ್ಕಾಗಿಯೇ ಮಾಡಿದ್ದಾನೆಂದು ತಿಳಿದು ಸಾಯುವವರೆಗೆ ಅದರಲ್ಲಿಯೇ ಮುಳುಗುತ್ತಿರುತ್ತಾರೆ. ಮನುಷ್ಯನು ಪ್ರತಿ ದಿವಸ ಮಾಡಿದ್ದನ್ನೇ ಮಾಡುತ್ತಿದ್ದರೂ ಅವನಿಗೆ ಹೇಗೆ ಅದರ ಬೇಸರವಾಗುವುದಿಲ್ಲ? ನಿನ್ನಿನದನ್ನೇ ಇಂದು ಮಾಡುತ್ತಾನೆ. ನಮ್ಮ ಗಮನಕ್ಕೆ ಬಂದಿರದಿದ್ದರೂ ಆ ವಿಷಯಗಳು ನಮ್ಮ ಅನುಭವದಲ್ಲಿ ಬಂದೇ ಹೋಗಿದ್ದಾಗಿರುತ್ತದೆ. ಅದೇ ಊಟ, ಅದೇ ನೌಕರಿ, ಅದೇ ವ್ಯವಸಾಯ, ಅದೇ ದುಡ್ಡು ಸಂಪಾದನೆ ಎಲ್ಲವೂ ಅದೇ. ಹೀಗಿದ್ದು ಮನುಷ್ಯನಿಗೆ ಅದರ ಬೇಸರವಾಗಬೇಡವೇ? ಇದರ ಕಾರಣವೇನೆಂದರೆ ವಿಷಯಗಳು ಅತ್ಯಂತ ಮಧುರವಾದರೂ ಆಗಿರಬೇಕು, ಇಲ್ಲವೇ ಅಪೇಕ್ಷೆಗೆ ತೃಪ್ತಿಯಾದರೂ ಇಲ್ಲದಿರಬಹುದು. ಈ ಎರಡು ಕಾರಣಗಳಲ್ಲಿ ಎರಡನೇ ಕಾರಣವೇ ನಿಜವಾಗಿರುತ್ತದೆ. ನಮ್ಮ ಅಪೇಕ್ಷೆಗಳು ಪೂರ್ಣವಾಗುವುದಿಲ್ಲವೆಂಬುದೇ ನಿಜವಾದದ್ದಾಗಿರುತ್ತದೆ. ವಿಷಯದಲ್ಲಿ ಸುಖವಿರುತ್ತದೆಂದು ನಾವು ಕಲ್ಪನೆ ಮಾಡಿಕೊಂಡಿರುತ್ತೇವೆ. ಅನೇಕ ವೇಳೆ ಅದನ್ನು ಅನುಭವಿಸಿಯೂ ನೋಡಿರುತ್ತೇವೆ. ಆದರೂ ನಮಗೆ ನಮ್ಮ ಕಲ್ಪನೆ ಸರಿಯೋ ತಪ್ಪೋ ಎಂಬುದು ತಿಳಿಯುವುದಿಲ್ಲ. ಇದು ಅತ್ಯಂತ ವಿಚಿತ್ರವಾದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.